ಫ್ರೆಶ್ ಆಗಿರೋ ಕರಿ ಲೀವ್ಸ್, ಕರಿಬೇವು ಈ ಥರ ಎಲ್ಲ ಇದೆ ಅಲ್ಲ, ಇದನ್ನು ಯೂಸ್ ಮಾಡಬೇಡಿ. ಹುಳಗಳೆಲ್ಲ ಕೂತು ಈ ಥರ ಆಗಿರುತ್ತೆ, ಇದನ್ನು ಯೂಸ್ ಮಾಡಬೇಡಿ. ಈ ಥರ ಚಿಕ್ಕೆ ಆಗಿರೋದು ಇದನ್ನೆಲ್ಲ ತೊಗೋಬೇಡಿ. ಇದನ್ನು ಒಂದು ಸಲ ಕ್ಲೀನಾಗಿ ಸ್ವಚ್ಛ ಮಾಡಿಬಿಟ್ಟು ವಾಶ್ ಮಾಡೋಣ ಬನ್ನಿ. ಅಲೋವೆರಾ ಇಲ್ಲಿ ಇದನ್ನು ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ಆ್ಯಂಡ್ ಒಂದು ಐದು ನಿಮಿಷದವರೆಗೂ ಇದನ್ನು ನೀರಲ್ಲಿ ಬಿಡಬೇಕು. ಯಾಕಂದರೆ ಈ ಥರ ಇಲ್ಲಿ ಬಂದಿದೆ ನೋಡಿ, ಯೆಲ್ಲೋ ಕಲರ್ ಕಾಣ್ತಾ ಇದೆ ನೋಡಿ, ಇದೆಲ್ಲ ಹೋಗಬೇಕು, ಕ್ಲೀನಾಗಿ ವಾಶ್ ಆಗಬೇಕು. ನಾನು ಈಗಲೇ ಹೋಗಿ ಇದನ್ನು ಕೊಯ್ಕೊಂಡು ಬಂದಿರೋದ್ರಿಂದ ಈ ಥರ ಎಲ್ಲ ಗಲೀಜಿದೆ. ಇದನ್ನು ಸ್ವಲ್ಪ ವಾಶ್ ಮಾಡಬೇಕು. ಈ ಥರ ಎಲ್ಲ ಇದೆಲ್ಲ ಹೋಗಬೇಕು. ಒಂದು ಐದು ನಿಮಿಷದವರೆಗೂ ನೀರಲ್ಲಿ ಬಿಟ್ಟು ಆಮೇಲೆ ಈ ಎಡ್ಜಸ್ನೆಲ್ಲ ತಗೋಬೇಕು. ತೆಗೆದು ಇಲ್ಲೆಲ್ಲ ಇದೆಲ್ಲ ಇದನ್ನೆಲ್ಲ ತೆಗಿಬೇಕು. ಸ್ವಲ್ಪ ಬಲ್ತಿರೋದೇ ತೊಗೊಂಡಿದ್ದೀನಿ, ಯಾಕಂದರೆ ತುಂಬ ಚೆನ್ನಾಗಿರುತ್ತೆ ಒಳಗಡೆ ಇರೋ ಈ ಅಲೋವೆರಾ. ಸೊ ಅದಕ್ಕಾಗಿ ಬನ್ನಿ ಇದನ್ನು ವಾಶ್ ಮಾಡೋಣ. ಒಂದು ಐದು ನಿಮಿಷ ಇದನ್ನು ನೀರಲ್ಲಿ ಹೀಗೆ ಬಿಡೋಣ. ಇವು ನಮ್ಮ ಹಿತ್ತಲಲ್ಲೇ ಆಗಿರುವಂತಹ ಗುಲಾಬಿ ಹೂಗಳು. ನಾನು ಮಾರ್ಕೆಟಿಂದ ತಂದಿರೋ ಯಾವುದೇ ಗುಲಾಬಿ ಹೂವನ್ನ ಬಳಸಲ್ಲ, ಯಾಕಂದರೆ ಅವು ಕೆಮಿಕಲ್ ಯೂಸ್ ಮಾಡಿರ್ತಾರೆ ಅಂತ. ಸೊ ಈ ಗುಲಾಬಿನ ನಾನು ಈ ರೀತಿ ಅವುಗಳನ್ನು ದಳಗಳನ್ನೆಲ್ಲ ಬಿಡಿಸಿ ನೀರಲ್ಲಿ ಈ ಥರ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಇದನ್ನೆಲ್ಲ ತೆಗಿಬೇಕು, ಇದನ್ನು ತೆಗೆದು ಚೆಲ್ಲಬೇಕು. ನೆಕ್ಸ್ಟ್ ಈ ರೀತಿ ಆದಮೇಲೆ ಸ್ವಲ್ಪ ಹೊತ್ತು ಇದನ್ನು ನೀರಿನಲ್ಲಿ ಚೆನ್ನಾಗಿ ತೊಳೆದಾದಮೇಲೆ ಒಂದು ಕಾಟನ್ ಬಟ್ಟೆಯಲ್ಲಿ ಇದನ್ನು ಒರೆಸ್ಬೇಕು. ಬನ್ನಿ. ಉದ್ದವಾಗಿ ಸೊಂಪಾಗಿ ನಮ್ಮ ಕೂದಲು ಬೆಳಿಬೇಕಂದ್ರೆ ಯಾವ ರೀತಿ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ನ ಹಾಕಬೇಕು ಅನ್ನೋದನ್ನು ನೋಡೋಣ ಬನ್ನಿ. ನಾನು ಆಗಲೇ ಅವನ್ನೆಲ್ಲ ವಾಶ್ ಮಾಡಿರೋದು ತೋರಿಸಿದ್ದೆ. ಒಂದೊಂದು ವಾಶ್ ಮಾಡಬೇಕಂದ್ರೆ ತುಂಬ ವಿಡಿಯೋ ಲ್ಯಾಗ್ ಆಗುತ್ತೆ ಅಂತ ಹೇಳಿಬಿಟ್ಟು ತೋರಿಸಲಿಲ್ಲ. ಇದು ಆಗಲೇ ಹೇಳಿದ ಹಾಗೆ ಗುಲಾಬಿಯ ದಳಗಳು. ಆ್ಯಂಡ್ ನೆಕ್ಸ್ಟ್ ಇದು ಕರಿಬೇವು, ಇದು ಕೆಂಪು ದಾಸವಾಳ. ನನ್ನ ಹತ್ರ ಕೆಂಪು ದಾಸವಾಳ ಇರಲಿಲ್ಲ, ಸೊ ಅದಕ್ಕಾಗಿ ನಾನು ಕೆಂಪು ದಾಸವಾಳದ ಎಲೆಗಳನ್ನ ತೊಗೊಂಡಿದ್ದೀನಿ. ಇದು ಈರುಳ್ಳಿ, ಇದು ಕರಿ ತುಳಸಿ. ಇದನ್ನು ಕೇರಳದವರು ತುಂಬ ಯೂಸ್ ಮಾಡ್ತಾರೆ ಅವರ ಆಯಲಲ್ಲಿ. ಸೊ ಅದನ್ನು ನಾನು ತೊಗೊಂಡಿದ್ದೀನಿ. ನೆಕ್ಸ್ಟ್ ಇದು ಈರುಳ್ಳಿ. ಇದನ್ನು ಹೇಗಂದರೆ ಈ ಥರ ಮೇಲ್ಗಡೆ ಸೆಪ್ಪೆ ತುಂಬ ರೆಡ್ಡಾಗಿರುತ್ತಲ್ಲ, ಇದನ್ನು ಯೂಸ್ ಮಾಡಿ. ಕಾಕು ಬರುತ್ತೆ, ಕಣ್ಣಲ್ಲಿ ನೀರು ಬರುತ್ತಲ್ಲ, ಅಂಥದ್ದನ್ನು ತೊಗೊಳ್ಳಿ. ಯಾಕಂದರೆ ನಾನಿಲ್ಲಿ ಇದನ್ನು ಕಟ್ ಮಾಡಿಲ್ಲ, because ಇದನ್ನು ನಾನು ಯೂಸ್ ಮಾಡಿ ಯೂಸ್ ಮಾಡಿದ್ದೀವಿ ಡೈಲಿ, ಅದಕ್ಕೆ ನಂಗೆ ಗೊತ್ತು ಇದು ಕಾಕಿದೆ ಅಂತೇಳಿ, ಅದಕ್ಕೆ ಇದನ್ನು ತೊಗೊಂಡಿದ್ದೀನಿ. ನೀವು ಆ ರೀತಿ ಇರೋದನ್ನು ತೊಗೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಒಂದು ವೀಳ್ಯದೆಲೆನ ತೊಗೊಂಡಿದ್ದೀನಿ. ಇದನ್ನು ಏಕೆ ಅಂತ ಹೇಳಿಬಿಟ್ಟು ಆಮೇಲೆ ಹೇಳ್ತೀನಿ.
ಇದು ಕಲೋಂಜಿ ಸೀಡ್ಸ್ ಮತ್ತು ಇದು ಮೆಂತ್ಯಕಾಳು. ಇದನ್ನು ಒನ್ ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ, ಇದನ್ನು ಒನ್ ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಇದು ಆ್ಯಲೋವೆರಾ. ನಾನು ಆಗಲೇ ತೋರಿಸಿದ್ನೆಲ್ಲ, ಅದನ್ನು ವಾಶ್ ಮಾಡಿಬಿಟ್ಟು ಅದರಲ್ಲಿರೋ ಎಲ್ಲದನ್ನು ಯೆಲ್ಲೋ ಕಲರ್ ಎಲ್ಲ ತೆಗೆದು ಈ ರೀತಿ ಒಳಗಿರೋದನ್ನು ತೊಗೊಂಡು ಬಂದಿದ್ದೀನಿ ಆ್ಯಲೋವೆರಾ ಜೆಲ್ನ. ನಾನು ಇಲ್ಲಿ ಯೂಸ್ ಮಾಡ್ತಾ ಇರೋದು ಪ್ಯಾರಾಚೂಟ್ ಅಡ್ವಾನ್ಸ್ ಗೋಲ್ಡ್. ಮೊದಲು ಪ್ಯಾರಾಚೂಟ್ ಅಂತ ಅಷ್ಟೇ ಬರ್ತಿತ್ತು, ಬಟ್ ಈಗ ಗೋಲ್ಡ್ ಅಂತಲೂ ಆ್ಯಡ್ ಮಾಡಿದ್ದಾರೆ. ಬಟ್ ಇದನ್ನು ತೊಗೊಂಡಿದ್ದೀನಿ ಈ ಎಣ್ಣೆನ, ಕೊಕೊನಟ್ ಆಯಿಲ್ನ. ಇದೆಲ್ಲ ಆಯಿತು. ನಾನು ಇನ್ನೂ ಒಂದು ಎರಡು ಇಂಗ್ರೀಡಿಯೆಂಟ್ಸ್ನ ಬಿಟ್ಟಿದ್ದೀನಿ. ಒಂದು ದಾಸವಾಳ ಹೂವನ್ನ ಆ್ಯಂಡ್ ನೆಕ್ಸ್ಟು ಬೆಟ್ಟದ ನೆಲ್ಲಿಕಾಯಿ. ಬೆಟ್ಟದ ನೆಲ್ಲಿಕಾಯಿ ಇಲ್ಲ ಅಂದ್ರೂ ನಿಮ್ಮ ಹತ್ರ ಇರೋ, ಅಂದರೆ ನಿಮ್ಮ ಮನೆ ಹತ್ರ ಇರೋ ಯಾವುದಾದ್ರೂ ನೆಲ್ಲಿಕಾಯಿ ಗಿಡದ ಎಲೆಗಳಿರುತ್ತಲ್ಲ, ಅವನ್ನಾದರೂ ಯೂಸ್ ಮಾಡಿ. ನಾರ್ಮಲ್ ನೆಲ್ಲಿಕಾಯಿ ಇರುತ್ತಲ್ಲ, ಅದನ್ನಾದರೂ ಯೂಸ್ ಮಾಡಿ ನಡೆಯುತ್ತೆ. ಆ್ಯಂಡ್ ನೆಕ್ಸ್ಟು ನಾನಿಲ್ಲಿ ಮೊದಲು ಸ್ವಲ್ಪ ಎಣ್ಣೆನ ಮಾಡಿದ್ದೆ, ಅದನ್ನು ತೋರಿಸ್ತಿದ್ದೀನಿ. ಈ ರೀತಿ ಇದೆ. ನಾನು ಇದರೊಳಗಿರೋ ಅದನ್ನು ಇದನ್ನು ಗ್ರೈಂಡ್ ಮಾಡಿಬಿಟ್ಟು ಅದರೊಳಗೆ ಹಾಕಿದ್ದೀನಿ. ಅದನ್ನು ನಾನು ಇನ್ನೂ ತೆಗೆದಿಲ್ಲ, ಯಾಕಂದರೆ ಎಣ್ಣೆ ಒಳಗೆಲ್ಲ ಆ ಅಂಶ ಎಲ್ಲ ಬರಲಿ ಅಂತ ಹೇಳಿಬಿಟ್ಟು ಅದನ್ನು ತೆಗೆದಿಲ್ಲ ನಾನು. ನೀವು ಇನ್ನೊಂದು ಏನು ಗೊತ್ತಾ, ಈ ಸ್ಟೀಲ್ ಜಾರಲ್ಲಿ ಯೂಸ್ ಮಾಡಿ, ಸ್ಟೀಲ್ ಡಬ್ಬದಲ್ಲಿ, ಇಲ್ಲಾಂದರೆ ಇದರಲ್ಲಿ ಯೂಸ್ ಮಾಡಿ, ಗ್ಲಾಸ್ ಅಂದರೆ ಗಾಜಿನ ಬಾಟಲ್ಸ್ ಇರುತ್ತಲ್ಲ, ಅದರಲ್ಲಿ ಯೂಸ್ ಮಾಡಿ. ಪ್ಲಾಸ್ಟಿಕ್ನ ಯೂಸ್ ಮಾಡೋಕೆ ಹೋಗಬೇಡಿ, ಯಾಕಂದರೆ ತುಂಬ ಕೆಟ್ಟ ಸ್ಮೆಲ್ ಬರುತ್ತೆ. ನಾನು ಇದನ್ನು ಈ ರೋಸ್ ಪೆಟಲ್ಸ್ನ ಯಾಕೆ ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ಈ ಈರುಳ್ಳಿ ಮತ್ತು ಆ್ಯಲೋವೆರಾನ ಹಾಕಿರ್ತೀವಲ್ಲ, ಇದು ಎಣ್ಣೆಲಿ ಇದಾದ ಫ್ರೈ ಆದಮೇಲೆ ಅದನ್ನು ಸ್ವಲ್ಪ ದಿನ ಹಾಕೇ ಬಿಟ್ಟಿರ್ತೀವಲ್ಲ, ಅದು ಕೆಟ್ಟ ವಾಸನೆ ಬರುತ್ತೆ. ನೀವು ಇದನ್ನು ಎಲ್ಲಾದರೂ ಅಪ್ಲೈ ಮಾಡ್ಕೊಂಡು ಹೊರಗಡೆ ಹೋಗಬೇಕಂದ್ರೆ ಆಗಲ್ಲ. ಮನೇಲಿದ್ದಾಗ ಇದನ್ನ ಅಪ್ಲೈ ಮಾಡಿಕೊಂಡು ಒಂದು ಮೂವತ್ತು ನಿಮಿಷ ಆದಮೇಲೆ ತಲೆ ವಾಶ್ ಮಾಡಿ. ನೀವು ಮನೆಯಲ್ಲೇ ಇರ್ತೀರ ಅನ್ನೋದಾದರೆ ಎರಡು ದಿನ ಬಿಟ್ಟು ವಾಶ್ ಮಾಡ್ಬೋದು. ಇದನ್ನು ಹಾಕಿದರೆ ಸ್ವಲ್ಪ ಸ್ಮೆಲ್ ಕಡಿಮೆ ಆಗ್ಬೋದು ಅಂತ ಇದನ್ನು ರೋಸ್ ಪೆಟಲ್ಸ್ನ ಹಾಕಿದ್ದೀನಿ. ಆಮೇಲೆ ಇದು ಏಕೆಂದರೆ ಇದು ನಮ್ಮ ಅಜ್ಜಿ ಹೇಳಿದ್ದು, ನಾವು ಎಣ್ಣೆ ತಯಾರಿಸಬೇಕಾದ್ರೆ ಸ್ವಲ್ಪ ಇದನ್ನು ಹಾಕಿದರೆ ಕೂದಲಲ್ಲಿ ಸೊಂಪಾಗಿ ಬೆಳೆಯುತ್ತೆ ಅಂತ ಹೇಳಿದರು. ಸೊ ಅದಕ್ಕಾಗಿ ನಾನು ಇದನ್ನು ತೊಗೊಂಡಿದ್ದೀನಿ. ಇದು ಬಿಳಿ ಎಲೆ, ಕರಿ ಎಲೆ ಅಲ್ಲ, ಇದನ್ನು ತೊಗೊಂಡಿದ್ದೀನಿ. ನೆಕ್ಸ್ಟು ಹಾಂ ಇಷ್ಟು ಐಟಮ್ಸ್ ಇದ್ದಾವೆ. ಇವಿಷ್ಟು ಐಟಮ್ಸಿಂದ ಒಂದು ಎಣ್ಣೆನ ತಯಾರಿಸ್ಕೊಳ್ಳೋಣ. ಹಾಗೆ ನಾವು ಇದನ್ನೆಲ್ಲನೂ ಒಂದು ಮಿಕ್ಸಿ ಬಾ ಮಿಕ್ಸಿ ಜಾರ್ಗೆ ಹಾಕಿ ಅದನ್ನು ಸ್ವಲ್ಪ ಗ್ರೈಂಡ್ ಮಾಡಬೇಕು. ಅಂದಾಗ ಇದೆಲ್ಲ ಸಣ್ಣದಾಗತ್ತೆ. ಆಮೇಲೆ ಆಯಿಲ್ ತ ಆಯಿಲ್ದಾಗ ಹಾಕಿದ ತಕ್ಷಣವೇ ಎಣ್ಣೆ ಎಲ್ಲ ಅದನ್ನು ಅಬ್ಸರ್ವ್ ಮಾಡುತ್ತೆ, ಅಂದರೆ ಹೀರ್ಕೊಳ್ಳುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಮಿಕ್ಸಿಗೆ ಹಾಕ್ಕೊಂಡು ಬಂದಿದ್ದೀನಿ. ಎಲ್ಲನೂ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ ಈ ಥರ.
ಇದಕ್ಕೆ ನೀರು ಯಾವ ಹಾಕಬೇಡಿ. ಹಾಗೆ ನೀವು ತೊಳೆದಿಟ್ಟಿರ್ತೀರಲ್ಲ ಕರಿ ಲೀವ್ಸು ಎಲ್ಲನೂ, ಅವುಗಳಲ್ಲಿ ನೀರು ಇರಬಾರ್ದು. ಕಾಟನ್ ಬಟ್ಟೆಯಲ್ಲಿ ಅವನ್ನ ಹಾಕಿ ನೀರಲ್ಲಿ ತೊಳೆದ್ಬಿಟ್ಟು ಒರೆಸಿ. ನೀರಿದ್ದರೆ ಕೆಟ್ಟೋಗ್ಬಿಡತ್ತೆ ಎಣ್ಣೆ, ತುಂಬ ದಿನ ಬಾಳಿಕೆ ಬರಲ್ಲ, ಒಂದು ಸ್ಮೆಲ್ ಬರುತ್ತೆ. ಆ್ಯಂಡ್ ನಾನು ಇದನ್ನು ಈಗ ಮಾಡಿರೋ ಇದಕ್ಕೂ ಸ್ಮೆಲ್ ಬರಲ್ಲ ಅಂತ ಹೇಳಲ್ಲ, ಬಟ್ ಇದು ಸ್ಮೆಲ್ ಬರುತ್ತೆ. ಬಟ್ ನೀವು ಇದನ್ನು ನಿಮ್ಮ ತಲೆಗೆ ಅಪ್ಲೈ ಮಾಡಿ ಒಂದು ಮೂವತ್ತು ನಿಮಿಷ ಆದಮೇಲೆ ವಾಶ್ ಮಾಡಿ, ಕೂದಲು ಚೆನ್ನಾಗಿ ಬರುತ್ತೆ. ಹಾಗೆ ಇನ್ನೊಂದು, ನೀವು ಮನೆಯಲ್ಲೇ ಇರ್ತೀರ ಅಂದರೆ ಎರಡು ದಿನ ಬಿಟ್ಟು ವಾಶ್ ಮಾಡಿ, ಆದರೆ ಸ್ಮೆಲ್ ಬರುತ್ತೆ ಸ್ವಲ್ಪ. ಅದಕ್ಕೆ ರೋಸ್ಮರಿ ಎಸೆನ್ಷಿಯಲ್ ಆಯಿಲ್ ಅಂತ ಸಿಗುತ್ತೆ, ಸ್ಮೆಲ್ ಬರಬಾರ್ದು ಅಂಥೇಳಿ, ಅದನ್ನು ಯೂಸ್ ಮಾಡಿ. ನನ್ನ ಹತ್ರ ಇರಲಿಲ್ಲ, ಸೊ ನಾನು ಅದನ್ನು ಯೂಸ್ ಮಾಡಿಲ್ಲ. ನಾನು ಡೈಲಿ ಯಾವ ರೀತಿ ಮಾಡ್ತೀನಿ, ಯಾವ ರೀತಿ ಎಣ್ಣೆನ ತಯಾರಿಸ್ತೀನಿ ಅಂತ ಹೇಳಿಬಿಟ್ಟು ನಿಮಗೆ ಅದನ್ನಷ್ಟೇ ತೋರಿಸಿದ್ದೀನಿ. ಅದನ್ನು ಕೆಲವೊಬ್ಬರು ಯೂಸ್ ಮಾಡ್ತಾರೆ, ನಾನು ಮಾತ್ರ ಯಾವತ್ತೂ ಯೂಸ್ ಮಾಡಿಲ್ಲ. ಈ ರೀತಿಯಾಗಿದೆ. ಆ್ಯಂಡ್ ಇದನ್ನು ಡಬಲ್ ಮೆತ್ ಡಬಲ್ ಬಾಯ್ಲಿಂಗ್ ಮೆಥಡಲ್ಲಿ ಎಣ್ಣೆನ ತಯಾರಿಸಬೇಕು. ಕೆಳಗಡೆ ನೀರು ಹಾಕಿ ಮೇಲ್ಗಡೆ ಎಣ್ಣೆ ಪಾತ್ರೆನ ಇಟ್ಟು ಅದರೊಳಗೆ ಎಣ್ಣೆ ಹಾಕಿ ಆಮೇಲೆ ಇದನ್ನು ಹಾಕಬೇಕು. ಲೋ ಫ್ಲೇಮಲ್ಲಿಟ್ಟು ಬನ್ನಿ ಅದನ್ನು ತಯಾರಿಸೋಣ. ನೋಡಿ, ಇಲ್ಲಿ ನಾನು ಒಂದು ಬಾಳಗಿನ ಇಟ್ಕೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಅದ್ರ ಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಇಲ್ಲಿ ನೀರು ಹಾಕಿದ್ದೀನಿ. ಈಗ ಇದರಲ್ಲಿ ಪ್ಯಾರಾಶೂಟ್ ಆಯಿಲ್ನ ಹಾಕಿ ಆಮೇಲೆ ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ ಗ್ಯಾಸನ್ನ. ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ ಗ್ಯಾಸ್ನ. ಈಗ ಇದಕ್ಕೆ ಎಣ್ಣೆ ಹಾಕೋಣ. ಆಯಿಲ್ ಹಾಕ್ತಿದ್ದೀನಿ. ಇದು ಗೋಲ್ಡ್ ಪ್ಯಾರಾಶೂಟ್ ಗೋಲ್ಡ್ ಕಲರ್ ಇದೆ, ಬಟ್ ನಾನು ಮೊದಲು ಯೂಸ್ ಮಾಡ್ತಿರೋ ಪ್ಯಾರಾಶೂಟ್ ತುಂಬ ವೈಟ್ ಆಗಿತ್ತು, ಟ್ರಾನ್ಸ್ಪರೆಂಟಾಗಿ. ಇದು ಸ್ವಲ್ಪ ಗೋಲ್ಡಿಶ್ ಬಂದಿದೆ. ಪಾತ್ರೆನೇ ಆ ಕಲರ್ ಇದೆ ಅಂತ ಏನೂ ಅರ್ಥ ಆಗ್ತಿಲ್ಲ. ಒಟ್ಟು ನನಗೆ ಅನಿಸ್ತಾ ಇದೆ, ನಾನು ಇದೇ ಪಾತ್ರೆಯಲ್ಲಿ ಯೂಸ್ ಮಾಡ್ತಿದ್ದೆ, ಬಟ್ ಅದು ತುಂಬ ಟ್ರಾನ್ಸ್ಪರೆಂಟಾಗಿ ಕಾಣಿಸ್ತಿತ್ತು. ಇದು ಯಾಕೋ ಗೋಲ್ಡಿಶ್ ಥರ ಕಾಣಿಸ್ತಾ ಇದೆ ಎಣ್ಣೆ. ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೀನಿ ಈ ಎಣ್ಣೆಲಿ, ಹೇಗಾಗುತ್ತೆ ನೋಡೋಣ. ನಾವು ಆಗಲೇ ಮಿಕ್ಸಿ ಹಾಕಿದ್ದನ್ನು ತೋರಿಸಿದ್ನಲ್ಲ, ಅದನ್ನು ಈಗ ಎಣ್ಣೆಲಿ ಹಾಕಿದ್ದೀನಿ. ಎಣ್ಣೆಲಿ ಹಾಕಿದ್ದೀನಿ. ನೀವು ಇದನ್ನು ನೀರು ಹಾಕಿಬಿಟ್ಟು ಬೇಕಾದರೆ hair ಮಾಸ್ಕ್ ಅಂತಲೂ ಯೂಸ್ ಮಾಡ್ಬೋದು. ನಾನಿಲ್ಲಿ ನೀರು ಹಾಕಿಲ್ಲ, ಸೊ ಅದು ಮಿಕ್ಸಿಗೆ ಹಾಕುವಾಗ ಅದಕ್ಕೆ ಇದನ್ನು ಎಣ್ಣೆಲಿ ಹಾಕಿದ್ದೀನಿ. ಇದನ್ನು ಸ್ಪೂನಲ್ಲಿ ಕೈ ಆಡಿಸ್ಬಿಟ್ಟು ಇಲ್ಲಿ ನೀರು ಈ ಥರ ಕುದೀತಾ ಇದೆ ನೋಡಿ. ಅದಕ್ಕೆ ಅಲ್ಲಿ ಮೇಲೆ ಇನ್ನೂ ಕುದಿ ಬಂದಿಲ್ಲ, ಸ್ವಲ್ಪ ಸ್ವಲ್ಪ ಬರುತ್ತೆ. ಬನ್ನಿ ಈಗ ನೋಡಿ ಯಾವ ರೀತಿ ಇದು ಎಣ್ಣೆಯನ್ನು ಥರ ನೊರೆ ಬರ್ತಿದೆ. ಸೊ ಇದನ್ನು ಲೋ ಫ್ಲೇಮಲ್ಲಿಟ್ಟು ಈ ಥರ ಒಂದು ಹತ್ತು ನಿಮಿಷನಾದರೂ ಎಣ್ಣೆನ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಆವಾಗ ಇದು ಎಣ್ಣೆ ಕಲರ್, ಇದು ಎಲ್ಲನೂ ಕಲರ್ ಬಿಟ್ಕೊಂಡು ಎಣ್ಣೆ ಕಲರ್ ಆಗುತ್ತೆ ಆಗ.
ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಇನ್ನೂ ತುಂಬ ಟೈಮ್ ಆಗುತ್ತೆ ಅನಿಸುತ್ತೆ. ಸ್ವಲ್ಪ ಲೋ ಫ್ಲೇಮಲ್ಲಿಟ್ಟೆ ಮಾಡಿ, ಆದರೆ ಎಣ್ಣೆ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ಎಲ್ಲ ಇದರಲ್ಲಿರೋ ಅಂಶ ಎಲ್ಲ ಸುಟ್ಟೋಗ್ಬಿಡುತ್ತೆ, ಆವಿಯಾಗಿ ಅಂದರೆ ಇದಾಗ್ಬಿಡುತ್ತೆ, ಹೋಗ್ಬಿಡುತ್ತೆ ಎಲ್ಲನೂ. ನೀವು ತುಂಬ ಗ್ಯಾಸ್ನ ಹೈ ಫ್ಲೇಮಲ್ಲಿಟ್ಟು ಮಾಡಿದರೆ. ಆ್ಯಂಡ್ ಡೈರೆಕ್ಟಾಗೂ ಮಾಡ್ತಾರೆ, ನಾನು ಅದನ್ನೂ ಮಾಡಿದ್ದೀನಿ. ಬಟ್ ಇವತ್ತು ನಾನು ಇದನ್ನು ತೋರಿಸ್ಬೇಕಂತ ಹೇಳಿಬಿಟ್ಟು ಈ ರೀತಿ ತೋರಿಸ್ತಾ ಇದ್ದೀನಿ. ನಿಧಾನವಾಗಿ ಎಣ್ಣೆ ಕಲರ್ ಆಗುತ್ತೆ, ಇನ್ನೂ ಟೈಮ್ ತಗೊಳುತ್ತೆ. ನೋಡಿ ಎಣ್ಣೆ ಆಯಿತು, ಯಾವ ರೀತಿ ಕಲರ್ ಬಂದಿದೆ ನೋಡಿ ನೀವು. ಇದನ್ನು ತುಂಬ ಆಯಿಲ್ನ ಮಾಡಿಟ್ಕೊಳಕ್ಕೆ ಹೋಗಬೇಡಿ, ಸ್ಮೆಲ್ ಬರುತ್ತೆ. ಸ್ವಲ್ಪ ಸ್ವಲ್ಪನೇ ಮಾಡಿ ಸಾಕು. ಆ್ಯಂಡ್ ನೆಕ್ಸ್ಟ್ ಇದನ್ನು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ, ಒಂದು ಎರಡು ಮೂರು ದಿನ ಎಣ್ಣೆಯಲ್ಲೇ ಬಿಟ್ಬಿಡಿ. ಆಮೇಲೆ ನೆಕ್ಸ್ಟು ಇದಿರುತ್ತಲ್ಲ, ನಾವೆಲ್ಲ ಗ್ರೈಂಡರ್ಗೆ ಹಾಕಿ ತೆಗೆದಿರೋದು, ಇದನ್ನು ನೀವು ಆಮೇಲೆ hair ಪ್ಯಾಕ್ ಅಂತಲೇ ಯೂಸ್ ಮಾಡ್ಬೋದು. ನೀವೇನಾದರೂ ನಮ್ಮ ಚಾನಲ್ನ ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾವು ಮಾಡುವಂಥ ಯಾವುದೇ ತರಹದ ವಿಡಿಯೋಗಳು ನಿಮಗೆ ಮೊದಲು ಬರುತ್ತೆ. ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.